ಏನೋ ಯಾಕಡೆ ಹೋಗಿದ್ದಿ?
ಸ್ವಲ್ಪ ನಾ ಅಪ್ಪನ ಕರ್ಕೊಂಡೆ ದವಾಖಾನೆ ಏನಾರು ಕೆಲಸ.
ಹೌದಾ?
ಒಂದು 5 ನಿಮಿಷ ನಡಿಯಪ್ಪ, ಬರ್ತೀನಿ.
ಏನಂದ್ರೆ ಡಾಕ್ಟರ್?
ಏನೋಪ್ಪ, ಮರ್ವಿನ ಕಾಯಿಲೆ ಆಗೈತತ್ತ. ಹೋದಾಗೊಮ್ಮೆ 10ರಿಂದ 15 ಸಾವಿರ ರೂಪಾಯಿ ಖರ್ಚಾಗತ್ತಾವ. 1 ಲಕ್ಷ ರೂಪಾಯಿ ಖರ್ಚದು. ಓ ಮಾರಾಯ, ದುಡ್ದಿದ್ದೆಲ್ಲ ಇಲ್ಲೇ ಹೊಂಟೈತಿ.
ನೀ CBSE ಕಲ್ತಿದ್ದಲ್ಲ?
ಹ್ಞೂ.
ಎಟ್ಟಿತ್ ಫೀಸ್?
ಆಗ ಒಂದು 80,000 ಇತ್ತಲ್ಲ.
80, 10 ವರ್ಷಪ್ಪ ಅಂತಂದ್ರೆ 8 ಲಕ್ಷ ರೂಪಾಯಿನೇ ಆಯ್ತು. PUCನೂ CBSEನ?
ಹ್ಞೂ.
ಇಂಜಿನಿಯರಿಂಗ?
ಇಂಜಿನಿಯರಿಂಗ ಬೆಳಗಾವಿ, 1,50,000.
4 ವರ್ಷ ಅಂದ್ರೆ ಅದು 6 ಲಕ್ಷ ಆತು. ಏ, ನೀ ಕಾಲೇಜ್ ಒಳಗೆ ಈ R15 ಗಾಡಿ ತೊಗೊಂಬರ್ತಿದ್ದಿಲ್ಲ?
ಹ್ಞೂ.
ಅದನ್ನ ಏನ ತೊಗೊಂಡಿದ್ದಿ?
ಇಲ್ಲ, ಅದನ್ನ ನಮ್ಮ ಅಂದ್ರೆ ನಾ ಆ ಉದ್ದೇಶ ಇಟ್ಕೊಂಡು ಹೇಳತ್ತಿಲ್ಲೋ.
ನಿನ್ನ ಉದ್ದೇಶ ಏನೇ ಆಗಿರ್ಬೋದು, ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊ. ಅವ್ರು ನಿನ್ ಸಂಬಂಧ ಮಾಡಿದ ಖರ್ಚಿನ ಲೆಕ್ಕ ಹಿಡಿದ್ರೆ ನೀ ಅವ್ರ ಸಂಬಂಧ ಮಾಡಿದ್ದು ಅವ್ರ ಕಾಲು ಧೂಳಿಗೂ ಸಮ ಇಲ್ಲ. ದೋಸ್ತ, ಅಪ್ಪ ಅನ್ನುವಂಥದ್ದು ಒಂದು ಅಮೂಲ್ಯವಾದಂಥ ರತ್ನ. ಇರುವವರೆಗೂ ಅದನ್ನ ಚಂದಂಗೆ ಕಾಯ್ಕೋ. ಇದ್ದವ್ರಿಗೆ ಅರ್ಥ ಆಗಂಗಿಲ್ಲ, ಇಲ್ದವ್ರಿಗೆ ಗೊತ್ತು ಅಪ್ಪನ ಬೆಲೆ ಏನಂತ.